ನೋಡಿ, ನಿಮ್ಮ ಕೆಲವೊಂದು ಮ್ಯಾನಿಪುಲೇಷನ್ ಏನಾಗಿರುತ್ತೆ ಅಂತ ಹೇಳಿದ್ರೆ, you still entertaining your ನಿಮ್ಮ ಒಂದು ಹಳೆಯ ಯೋಚನೆಗಳನ್ನ ಎಂಟರ್ಟೈನ್ ಮಾಡ್ತಿರ್ತೀರಾ, ಎಮೋಷನ್, ಫೀಲಿಂಗ್ಸ್ ಎಲ್ಲದನ್ನು ಕೂಡ ಓಲ್ಡ್ ಏನಿದೆ, ಓಲ್ಡ್ ಸ್ಟೋರಿ ಏನಿದೆ ಅದನ್ನ ಎಂಟರ್ಟೈನ್ ಮಾಡ್ತಿರ್ತೀರಾ. So that you have to stop completely. ಅರ್ಥ ಆಗ್ತಿದೆಯಲ್ಲ? ಸೊ ಈಗ ನೀವು ಯಾವ್ದನ್ನ ಅನುಭವ ಮಾಡ್ಬೇಕು, ಜಸ್ಟ್ ಅನುಭವನ ಮಾಡಿ. ಯಾವ್ದನ್ನ ಮ್ಯಾನಿಫೆಸ್ಟ್ ಮಾಡ್ಬೇಕು ಅದನ್ನ ಅನುಭವನ ಮಾಡಿ, ಯಾವ್ದನ್ನ ಫೀಲಿಂಗ್ ನ ಮಾಡ್ಬೇಕು ಅದನ್ನ ಅನುಭವನ ಮಾಡಿ, ಯಾವ್ದನ್ನ ವರ್ಡ್ಸ್ ನ ಎಕ್ಸ್ಪ್ರೆಸ್ ಮಾಡ್ಬೇಕು ಅದನ್ನ ಅನುಭವನ ಮಾಡಿ. ಅಂದ್ರೆ ನಿಮ್ಗೆ ಬೇಕಿರೋದನ್ನಷ್ಟೇ ಅನುಭವನ ಮಾಡುವಂಥದ್ದು. ಅರ್ಥ ಆಗ್ತಿದೆಯಲ್ಲ ನಿಮ್ಗೆ? ಅಂದ್ರೆ completely you have to come out from the all old old thoughts. Okay, ಅದನ್ನೇ ತ್ರೀ ಡಿ ಸ್ಟೋರಿ ಅಂತ ಹೇಳೋದಲ್ವಾ? ಓಲ್ಡ್ ಸ್ಟೋರೀಸ್ ಏನಿದೆ ಅದು ರಿಫ್ಲೆಕ್ಟ್ ಆಗ್ತಿದೆ ಅಂತ ಹೇಳ್ತಿದ್ದೀನಲ್ಲ ನಿಮ್ಗೆ. ಅಂದ್ರೆ ಕಂಪ್ಲೀಟ್ ಆಗಿ ನಿಮ್ಮ ಹಳೆ ಯೋಚನೆಗಳು ಏನ್ ಮಾಡ್ತಿದೆ, ಓಕೆ, ಈಗ ಸ್ಟಿಲ್ ನೀವು ಅದನ್ನ ರೀಕಾಲ್ ಮಾಡ್ತಿರ್ತೀರಾ. ಸೊ ನೀವು ಅದನ್ನ ಎಂಟರ್ಟೈನ್ ಮಾಡೋದನ್ನ ಸ್ಟಾಪ್ ಮಾಡ್ಬೇಕು. ಸೊ ಅದ್ರ ಪವರ್ನ ಅದು ಲೂಸ್ ನ ಮಾಡ್ಕೊಳ್ಳುತ್ತೆ. ಸೊ ಇಲ್ಲಿ ಈಗ ನಿಮ್ಗೆ ಎಕ್ಸಾಕ್ಟ್ ಆಗಿ ಏನ್ ಬೇಕಾಗಿದೆ, ಎಕ್ಸಾಕ್ಟ್ ಆಗಿ ಯಾವ್ದನ್ನ ಅನುಭವ ಮಾಡ್ಬೇಕು. ಈಗ ನಿಮ್ಗೆ ಅದ್ರದ್ದು ಎಮೋಷನ್ ಇರ್ಬೋದು, ಫೀಲಿಂಗ್ಸ್ ಇರ್ಬೋದು, ಅಸಂಪ್ಷನ್ಸ್ ಇರ್ಬೋದು. What do you really want, ನಿಮ್ಗೆ ಏನು ನಿಜವಾಗಿ ಬೇಕಾಗಿದೆ ಅದ್ರ ಮೇಲೆ ನೀವು ವರ್ಕ್ ಮಾಡ್ಬೇಕಾಗಿರೋದಲ್ವಾ? ಸೊ ಅದನ್ನ ನೀವು ಎಂಟರ್ಟೈನ್ ಮಾಡ್ತಾ ಹೋಗಿ, ಅದು ತುಂಬಾನೇ ಬದಲಾವಣೆನ ಮಾಡುತ್ತೆ ನಿಮ್ಮೊಂದು ರಿಯಾಲಿಟಿಯಲ್ಲಿ. ಅರ್ಥ ಆಗ್ತಿದೆಯಲ್ಲ? From now just stop it. ಅರ್ಥ ಆಗ್ತಿದೆಯಲ್ಲ ನಿಮ್ಗೆ ಹೇಳ್ತಿರೋದು ನಾನು? ಈ ಕ್ಷಣದಿಂದನೇ ಜಸ್ಟ್ ಯೋಚನೆ ಮಾಡಿ, ನಾನು ಓಲ್ಡ್ ಥಾಟ್ನ ಎಮೋಷನ್ನ ರಿಪೀಟ್ ಮಾಡ್ತಿದ್ದೀನಿ ಅಥವಾ ನೀವು ಅಸಂಪ್ಷನ್ ಮೇಲೆ ನಾನು ವರ್ಕ್ ಮಾಡ್ತಿದ್ದೀನಿ ಅಂತ ನಿಮ್ಮದೇ ಮನಸ್ಸನ್ನ ನೀವೇ ಚೆಕ್ ಮಾಡ್ಕೊಳ್ಳಿ. ಅರ್ಥ ಆಗ್ತಿದೆಯಲ್ಲ ನಾನು ಹೇಳ್ತಿರೋದಿಲ್ಲಿ? ಅಂದ್ರೆ ಒನ್ಸ್ you understand, ನನ್ನ ಹಳೆಯ ಥಾಟ್ಸ್, ಹಳೆಯ ಯೋಚನೆಗಳು, ಹಳೆಯ ಫೀಲಿಂಗ್ಸ್ ಸ್ಟಿಲ್ ಅದನ್ನ ನಾನು ರೇಡಿಯೇಟ್ನ ಮಾಡ್ತಿದ್ದೀನ ಅಥವಾ ನನ್ನ ಒಂದು ಗೋಲ್ಸ್, ಮ್ಯಾನಿಫೆಸ್ಟೇಷನ್ ಗೋಲ್ಸ್ ಏನಿದೆ ಅದಕ್ಕೆ ರಿಲೇಟೆಡ್ ಆಗಿ ಈಗ ನಾನು ಈ ಕ್ಷಣ ನಾನು ಯೋಚನೆ ಮಾಡ್ತಿದ್ದೀನ, ಫೀಲ್ನ ಮಾಡ್ತಿದ್ದೀನ, ಅಸಂಪ್ಷನ್ನ ಮಾಡ್ತಿದ್ದೀನ? So you have to recorrect that ಅಷ್ಟೇ. ನೋಡಿ, ಯಾವಾಗ್ಲೂ ಅಷ್ಟೇ ಮ್ಯಾನಿಫೆಸ್ಟೇಷನ್ ಪ್ರೋಸೆಸ್ ಅನ್ನೋದು ತುಂಬಾ ಸಿಂಪಲ್ ಇರುತ್ತೆ. ಸೊ ಅದನ್ನು ಕೂಡ ಹಾರ್ಡ್ನ ಮಾಡಬಾರ್ದು. ಅರ್ಥ ಆಗ್ತಿದೆಯಲ್ಲ? ಸೊ ನೋಡಿ, ಎಲ್ಲದನ್ನು ಕೂಡ ನೀವು ಆ ರೀತಿನೇ ಥಿಂಕ್ನ ಮಾಡ್ತಿದ್ರೆ, ಓಲ್ಡ್ ಬಿಲೀಫ್ ಇಂದ ನೀವು ಥಿಂಕ್ನ ಮಾಡ್ತಿದ್ರೆ, ಓಲ್ಡ್ ಸ್ಟೋರಿನ ನೀವು ರಿಪೀಟ್ನ ಮಾಡ್ತಿದ್ರೆ it doesn't work. ಅರ್ಥ ಆಗ್ತಿದೆಯಲ್ಲ? ಸೊ ಇಲ್ಲಿ ನಿಮ್ಮ ಒಂದು ಅಸಂಪ್ಷನ್ನ, ಆ ಪ್ಯಾಟರ್ನ್ನ ಕನೆಕ್ಟ್ನ ಮಾಡಿ. ಈಗ ನೀವು ಜಾಬ್ ಮೇಲೆ ವರ್ಕ್ನ ಮಾಡ್ತಿದ್ರೆ ನಿಮ್ಮ ಓಲ್ಡ್ ಸ್ಟೋರಿ ಏನ್ ಹೇಳುತ್ತೆ, ಅದೇ ರಿಪೀಟೆಡ್ ಆಗಿ ಹಿಂದೆ ಏನ್ ನಡೆದಿತ್ತು ಅದಕ್ಕೆ ರಿಲೇಟೆಡ್ ಆಗಿ ಫೀಲಿಂಗ್ಸ್, ಎಮೋಷನ್ ಕ್ರಿಯೇಟ್ ನ ಮಾಡುತ್ತೆ. ಲಾಸ್ಟ್ ಟೈಮ್ ಹಿಂಗಾಗಿತ್ತು, ಈ ರೀತಿ ಆಗಿತ್ತು, ಈಗ ಚಾನ್ಸ್ ಸಿಗ್ಬೋದಾ, ತಗೊಂಬೋದಾ ಅನ್ನೋ ತರ ಥಿಂಕ್ ಮಾಡೋದಲ್ಲ. ನಿಮ್ಮೊಂದು ನ್ಯೂ ಸ್ಟೋರಿಲಿ ಕಂಪ್ಲೀಟ್ ನ್ಯೂ ಬಿಲೀಫ್ ಅಲ್ಲಿ ಎಸ್ ನಾನು ಅದನ್ನ ಪಡಿತಿದ್ದೀನಿ, ಪಡೆದಿದ್ದೀನಿ, ಈ ರೀತಿನೇ ಇರ್ಬೇಕು. ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ಅದನ್ನ ಹೊಂದು ಹೊಂದುವ ಸ್ಥಿತಿ, ತಿಳಿತಿದೆಯಲ್ಲ ನಿಮ್ಗೆ? ಪ್ರತಿಯೊಂದನ್ನು ಕೂಡ ರಿಲೇಶನ್ಶಿಪ್ ಅಂದ ತಕ್ಷಣ ನಿಮ್ಮೊಂದು ಓಲ್ಡ್ನ ಇದನ್ನ ಮಾಡಬಾರ್ದು. ನೀವು ಯಾವಾಗ್ಲೂ ಕೂಡ ನೀವು ಅಸಂಪ್ಷನ್ ಕ್ರಿಯೇಟ್ನ ಮಾಡ್ಕೋಬೇಕು. ನೀವು ಅದರಲ್ಲಿ ಇರುವ ಒಂದು ಸ್ಥಿತಿ ಕಂಪ್ಲೀಟ್ಲಿ ಆ ಒಂದು ಸ್ಟೇಟ್ ಏನಿದೆ, ನಿಮ್ಮೊಂದು ನ್ಯೂ ರಿಲೇಶನ್ಶಿಪ್ ಹ್ಯಾಪಿ ಸ್ಟೇಟ್ ಏನಿದೆ ಅದನ್ನಷ್ಟೇ ನೀವು ಕಾಣ್ಬೇಕು, ಅನುಭವನ ಮಾಡ್ಬೇಕು, ಎಕ್ಸ್ಪೀರಿಯನ್ಸ್ನ ಮಾಡ್ಬೇಕು. You shouldn't do old. ಅದು ಏನಿದೆ ಅರ್ಥ ಆಗ್ತಿದಿಲ್ಲ, ಕಂಪ್ಲೀಟ್ ಆ ಓಲ್ಡ್ ಇಂದ ಹೊರಗೆ ಬರಬೇಕು. Old stories, old belief, old memories, ಅದಕ್ಕೆ ಯಾವುದನ್ನು ಕೂಡ ನಿಮ್ಮ ಶಕ್ತಿನ ತುಂಬಬೇಡಿ, ಅದಕ್ಕೆ ನಿಮ್ಮ ಒಂದು ಎನರ್ಜಿನ ಅದಕ್ಕೆ ಹಾಕ್ಬೇಡಿ. ಸೊ ನೀವು ಯಾವಾಗ್ಲೂ ಕೂಡ ನಿಮ್ಮ ಈಗ ಏನಿದೆ ತಿಳಿತಿದೆಯಲ್ಲ, ಈಗ ಮುಂದೆ ನಾನು ಏನ್ ಮಾಡ್ಬೇಕಾಗಿದೆ ಈ ಕ್ಷಣದಿಂದ, ನಾವು if you are listening, ಈ ಕ್ಷಣದಿಂದ ನಾನು ನನ್ನ ಮ್ಯಾನಿಫೆಸ್ಟೇಷನ್ ಗೋಲ್ಗಳಿಗೆ ಸಂಬಂಧಪಟ್ಟಂತೆ ನಾನು ಕ್ಯಾರಿನ ಮಾಡ್ತೇನೆ, ಕಂಟಿನ್ಯೂನ ಮಾಡ್ತಿದ್ದೇನೆ. So you have to aware ಆಗಿ ಆ ಥಾಟ್ನ ಪಿಕ್ನ ಮಾಡ್ಕೋಬೇಕು. ನಿಮ್ಮ ಫೀಲಿಂಗ್ಸ್ ಅಲ್ಲಿ ಅವೇರ್ ಇರಬೇಕು, ಎಮೋಷನಲ್ ಅವೇರ್ ಇರಬೇಕು, ಅಸಂಪ್ಷನ್ ಅಲ್ಲಿ ಅವೇರ್ ಇರಬೇಕು, ಥಾಟ್ ಅಲ್ಲಿ ಹೋಗ್ತಿದೆಯಲ್ಲ ಅದ್ರಲ್ಲಿ ಅವೇರ್ ಇರಬೇಕು. So never ever do entertain your old thoughts, old belief. Just reprogramming the new belief, new assumption related to your manifestation so that it works so fast. Thanks so much.